ಕರ್ನಾಟಕ ಬಹುಜನ ಚಳುವಳಿ ಸಂಘ ರಾಜ್ಯ ಸಮಿತಿ ವತಿಯಿಂದ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ದಿನಾಂಕ 11 ಜನವರಿ 2026ರ ರವಿವಾರ 12:30ಕ್ಕೆ ನಗರಸಭೆ ಆವರಣದಲ್ಲಿರುವ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು. ಕರ್ನಾಟಕ ಬಹುಜನ ಚಳುವಳಿ ಸಂಘ ರಾಜ್ಯ ಸಮಿತಿ ವತಿಯಿಂದ ಎಲ್ಲ ತಾಲೂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳನ್ನು ಹಾಗೂ ದಾಂಡೇಲಿಯ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಅವರನ್ನು ನೆನಪಿನ ಕಾಣಿಕೆಯನ್ನ ಕೊಟ್ಟು ಸನ್ಮಾನಿಸಲಾಯಿತು. ಸಂಘಟನೆಯ ಪದಾಧಿಕಾರಿಗಳು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಮಾತನಾಡಿದರು. ದಿನಾಂಕ 11ರಂದು ಕರ್ನಾಟಕ ಬಹುಜನ ಚಳವಳಿ ಸಂಘ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ದೇವೇಂದ್ರ ಮಾದರ್ ಅವರ ಸುಪುತ್ರ ಕಿರಣ್ ಮಾದರ್ ಅವರ ಹುಟ್ಟುಹಬ್ಬದ ದಿನ ಆದುದರಿಂದ ಸಂಘದ ಎಲ್ಲ ಸದಸ್ಯರು ಕೇಕ್ ಕತ್ತರಿಸುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನು ಸಹ ಅದೇ ಸಂದರ್ಭದಲ್ಲಿ ಆಚರಿಸಿದರು. ವಿವಿಧ ಶಾಲೆಗಳಿಂದ ಬಂದಂತಹ 200ಕ್ಕೂ ಹೆಚ್ಚು ಬಡ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ವಿಜಯ್ ಚೌಹಾಣ್ ಅತಿ ಸುಂದರವಾಗಿ ನೆರವೇರಿಸಿದರು. ಸ್ಥಳ ದಾಂಡೇಲಿ, ವರದಿ ಆಯಶಾ ಮುಕಾಶಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
Shri Mayappa Talawar ಅವರು, ಮುಖಂಡರು ದಾಂಡೇಲಿ, ಇವರು ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಶ್ರೀ ಮಂಜುನಾಥ್ ಬಾವಿವಡ್ಡರ್.
ಸಂಘಟನೆ ಮಾಡುವ ನಮ್ಮ ದೇವೇಂದ್ರ ಮಾಧವ ಸರ್ಗೆ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಈಗ ಎಷ್ಟೋ ಮಂದಿ ಬಡ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡುತ್ತಿದ್ದಾರೆ. ಇದು ಶ್ಲಾಘನೀಯ ವಿಷಯ.
ಮಕ್ಕಳ, ನಾನು ಹಾಡ್ತೇನೆ, ನನ್ನ ಜೊತೆಗೆ ನೀವು ಕೂಡ ಕೈ ಜೋಡಿಸ್ಬೇಕು.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನು ಕಲಿಸಿಕೊಟ್ಟೆ ಸಮಾನತೆಯನ್ನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನ್ನು. ನಿನ್ನಾಲೆ ಕಣಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಒಂದು ಮಾತನ್ನು ಹೇಳ್ತಾರೆ, ನಾನು ಯಾವುದೇ ಜಾತಿಗೆ ಜನಾಂಗಕ್ಕೋಸ್ಕರ ಕೆಲಸ ಮಾಡಿಲ್ಲ, ಸಂವಿಧಾನದ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯ ಸಲುವಾಗಿ ನನ್ನ ಜೀವನವನ್ನೇ ಸೇವಿಸುತ್ತೇನೆ ಅಂತ ಒಂದು ಮಾತು ಹೇಳ್ತಾರೆ. ಅದು ಇವತ್ತಿಗೂ ನಿಜ. ಯಾಕಂದ್ರೆ ಸಂವಿಧಾನ ಒಬ್ಬರಿಗೋಸ್ಕರ ಬರ್ದಿಲ್ಲ, ಎಲ್ಲಾ ಜಾತಿ ಜನಾಂಗಕ್ಕೋಸ್ಕರ ಬರ್ದಿದೆ ಅಂತ ಹೇಳಿದ್ದಾರೆ. ಅದು ಸೂರ್ಯ ಚಂದ್ರ ಎಲ್ಲಿವರೆಗೆ ಇರ್ತಾರೋ ಅಲ್ಲಿವರೆಗೂ ಸತ್ಯವಾದ ವಿಷಯ. ಈಗ ಭೀಮಾ ಕೋರೆಗಾಂವ್ ಎಂದರೇನು ಅಂತ ಒಂದೆರಡು ಸಂಕ್ಷಿಪ್ತ ಮಾತುಗಳಲ್ಲಿ ಹೇಳುತ್ತೇನೆ. ಪುಣೆ ಜಿಲ್ಲೆಯ ಒಂದು ಸಣ್ಣ ಹಳ್ಳಿ, ಅದರ ಹೆಸರು ಕೋರೆಗಾಂವ್. ಅಲ್ಲಿ ಭೀಮಾ ನದಿ ಹರಿದಿದ್ದರಿಂದ ಭೀಮಾ ಕೋರೆಗಾಂವ್ ಅಂತೇಳಿ ಆ ಒಂದು ಹೆಸರು ಬಂತು. ಆಮೇಲೆ ಜನವರಿ 1, 1818ರಲ್ಲಿ ಪೇಶ್ವೆಗಳು ಮರಾಠರು, ಮೇಲ್ಜಾತಿಯ ಪೇಶ್ವೆಗಳು, ಅನ್ಯತಾ ಭಾವಿಸಬಾರ್ದು ಯಾರು, ವಾಸ್ತವಿಕ ಸತ್ಯ ಹೇಳ್ತಾರೆ. ಮೇಲ್ಜಾತಿಯ ಪೇಶ್ವೆಗಳು ಮತ್ತು ಮರಾಠರು, ಈ ಸಣ್ಣ ಜಾತಿಗಳು, ಸಣ್ಣ ಜಾತಿ ಅಂದ್ರೆ ಮಾರ್ ಜಾತಿಗಳಿಗೆ ದೌರ್ಜನ್ಯ ಮಾಡುತ್ತಿದ್ದರು.
ಅವರಿಗೆ ದೇವರು ಬುದ್ಧ ಬಸವ ಅಂಬೇಡ್ಕರ್ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ. ಇನ್ನ ನಕುಲ್ ಆರ್ ಮರಾಠೆ, ತನುಶ್ರೀ ಹಳಪ್, ಪ್ರೀತಮ್ ನಾಯಕ್, ಉಮರ್ ಶೇಖ್, ದೀಕ್ಷಾ ಅಡಿಭಟ್ಟಿ, ಮದಿಹಾ ರಣಕೂರ್, ಕಾಶವ್ವ ಜನ್ನೆ ಕುರುಬರ್, ಗೌರವ ಗಿಳಿಕ್ಯಾತರ್, ರಾಹುಲ್ ಅಡಿಭಟ್ಟಿ, ಆಕಾಶ್ ಕಲ್ಲೂರ್, ಚರಣ್ ಜಾಧವ್, ಸಹನಾ ನಾಯಕ್, ಅಲ್ಮಾಸ್ ಸತ್ತಿಗೆರಿ, ಮುಬೀನಾ ಕಡಕೋಡ್, ಗೌತಮ ನಾಯಕ್. ಚರಣ್ ಜಾಧವ್, ಕಾಶವ್ವ ಬಂಡೆ ಕುರುಬರ್, ಗೌರವ ಕೇಳಿಕ್ಯಾತರ್, ನಾಲ್ಕನೇ ತರಗತಿ, ರಾಹುಲ್ ಅಡಿಭಟ್ಟಿ, ಆಕಾಶ್ ಕಲ್ಲೂರ್, ಚರಣ್ ಜಾಧವ್, ಸಹನಾ ನಾಯಕ್.